ಒಂದು ಕಡೆ ನಟ ದರ್ಶನ್ ಜೈಲು ಸೇರಿದ್ದಾರೆ. ಆದರೆ ಇತ್ತ ದರ್ಶನ್ ನಟನೆಯ ಡೆವಿಲ್ ಸಿನಿಮಾ ಹೀರೋ ಇಲ್ಲದೆ ರಿಲೀಸ್ ಆಗಿದ್ದು, ದರ್ಶನ್ ಇಲ್ಲದೆ ಒಂಥರ ಡೆವಿಲ್ ಅನಾಥವಾಗಿದೆ ಎಂದೇ ಹೇಳಬಹುದು. ಹೌದು, ಕಾರಣ ಡೆವಿಲ್ಗೆ ದರ್ಶನ್ ಇದ್ರೆ ಕಳೆ, ದರ್ಶನ್ ಇದ್ರೆ ಕೋಟ್ಯಾಂತರ ಅಭಿಮಾನಿಗಳು ನಾ ಮುಂದೆ ತಾ ಮುಂದೆ ಅಂತ ಬರುತ್ತಾರೆ. ಆದರೆ ದರ್ಶನ್ ಇಲ್ಲದೆ ಕೊಂಚ ಮಂಕು ಬಡಿದಿದೆ ಡೆವಿಲ್. ಆದರೆ ಡೆವಿಲ್ ಸಿನಿಮಾವನ್ನ ಗೆಲ್ಲಿಸಲೇಬೇಕೆಂದು ಫ್ಯಾನ್ಸ್ ಪಣ ತೊಟ್ಟಿದ್ದಾರೆ. ಸಾಮಾಜಿಕ ಜಾಲತಾಣಗಳಲ್ಲಿ ದರ್ಶನ್ ಫ್ಯಾನ್ಸ್ ಸಂಭ್ರಮ ಮುಗಿಲು ಮುಟ್ಟಿದೆ. ಹಾಗೆಯೇ ದರ್ಶನ್ ಡೆವಿಲ್ ಸಿನಿಮಾಕ್ಕೆ ಚಿತ್ರರಂಗದ ಅನೇಕರು ಶುಭ ಕೋರಿದ್ದಾರೆ. ಇದೀಗ ಡೆವಿಲ್ ಚಿತ್ರಕ್ಕೆ ದೊಡ್ಮನೆಯ ಶಿವರಾಜ್ ಕುಮಾರ್ ಶುಭ ಕೋರಿದ್ದಾರೆ. ಹಾಗಾದ್ರೆ ದರ್ಶನ್ ಬಗ್ಗೆ ಶಿವಣ್ಣ ಹೇಳಿದ್ದೇನು ನೋಡೋಣ ಬನ್ನಿ. ದರ್ಶನ್ ಅಭಿನಯದ ಡೆವಿಲ್ ಚಿತ್ರಕ್ಕೆ ಶುಭ ಕೋರಿದ ಶಿವರಾಜ್ ಕುಮಾರ್, ಇಂದು ಡೆವಿಲ್ ಸಿನಿಮಾ ರಿಲೀಸ್ ಆಗ್ತಿದೆ. ಚಿತ್ರಕ್ಕೆ ಒಳ್ಳೆಯದಾಗಲಿ. ಕನ್ನಡ ಅಭಿಮಾನಿಗಳು ಯಾವಾಗಲೂ ಕನ್ನಡ ಸಿನಿಮಾ ನೋಡ್ಲಿ. ಇಡೀ ಚಿತ್ರತಂಡಕ್ಕೆ ಒಳ್ಳೆಯದಾಗಲಿ. ದರ್ಶನ್ ಅವರ ಡೆವಿಲ್ ಸಿನಿಮಾಗೆ all the best, all the best Darshan ಎಂದಿದ್ದಾರೆ ಶಿವಣ್ಣ. ಶಿವಣ್ಣ ಅವರ ಮಾತಿನಿಂದ ಅಭಿಮಾನಿಗಳು ಖುಷಿಯಾಗಿದ್ದು, ಇಂದು ಡೆವಿಲ್ ಭರ್ಜರಿಯಾಗಿ ಪ್ರದರ್ಶನಗೊಂಡಿದೆ. ದರ್ಶನ್ ಅವರ ಸಿನಿಮಾಗೆ ಪತ್ನಿ ವಿಜಯಲಕ್ಷ್ಮಿ ಸಾಥ್ ಕೊಟ್ಟಿದ್ದು, ಪತಿಯ ಸಿನಿಮಾವನ್ನ ಫ್ಯಾನ್ಸ್ ಜೊತೆ ಕುಳಿತು ವೀಕ್ಷಿಸಿದ್ದಾರೆ. ದರ್ಶನ್ ಕೂಡ ಜೈಲಿನ ಪಕ್ಕದ ಸೆಲ್ನಲ್ಲಿರುವ ಟಿವಿಯಲ್ಲಿ ಡೆವಿಲ್ ಸಿನಿಮಾದ ಅಪ್ಡೇಟ್ ತಿಳಿದುಕೊಳ್ಳುತ್ತಿದ್ದಾರಂತೆ. ನೀವು ಸಹ ದರ್ಶನ್ ಅವರ ಡೆವಿಲ್ ಸಿನಿಮಾಗೆ ಆಲ್ the best ಅಂತ ಕಾಮೆಂಟ್ ಮಾಡಿ ತಿಳಿಸಿ.